ಸರ್, ಈಗ Wing Commander ಶೀಲಾದಿತ್ಯ ಇದ್ದಾನಲ್ವ ಸರ್, ಈ ಶೀಲಾದಿತ್ಯ ಮತ್ತು ಈ Vikas ನ ನಡುವೆ ಸಣ್ಣದಾದಂಥ ಒಂದು ಕಿರಿಕಿಗೆ ಇಷ್ಟು ದೊಡ್ಡದಾಗಿ ರಕ್ತ ಬರುವಂಥ ರೀತಿಯಲ್ಲಿ ಒಡೆದಾಡಿಕೊಂಡು ಆತನ ವಿಡಿಯೋ ಹೇಗಿದೆ ಅಂದರೆ ಸರ್, ಕನ್ನಡದವ್ರೇನೋ ಉತ್ತರ ಭಾರತದವ್ರ ಮೇಲೆ ಹಲ್ಲೆಯನ್ನು ಮಾಡಿದ್ರು ಅನ್ನೋಂಥ ರೀತಿಯಲ್ಲಿ ಕನ್ನಡಿಗರಿಗೆ ಒಂದು ಕಪ್ಪು ಚುಕ್ಕೆ ಬರುವಂಥ ರೀತಿಯಲ್ಲಿ ವಿಡಿಯೋ ಮಾಡಿದಂಥದ್ದು ಎಷ್ಟು ಸರಿ ಈ ಶೀಲಾದಿತ್ಯ ಅಂತ ಸರ್?
ಶೀಲಾದಿತ್ಯ ಇದು ಒಂದೇ ಘಟನೆ ಅಲ್ಲ, ಇತ್ತೀಚಿನ ಬೆಂಗಳೂರಲ್ಲಿ ಅನೇಕ ಘಟನೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಮೊನ್ನೆನೂ ಸಹ ಒಬ್ಬ ಹಿಂದಿ ಭಾಷೆಯ ಮಾತಾಡುವಂಥ ಒಬ್ಬ ವ್ಯಕ್ತಿ ಕನ್ನಡಿಗರ ಬಗ್ಗೆ ಅವಹೇಳನಕಾರಿಯಾಗಿ ಕನ್ನಡದ ಬಗ್ಗೆ ಮಾತಾಡಿ ಕೊನೆಗೆ ಅವನು ಕ್ಷಮೆ ಯಾಚಿಸ್ತಾನೆ. ಆದರೆ ಇವನ ಗುಂಡಾಗಿರಿ ಇದೆಯಲ್ಲ, ಇವನ ಗುಂಡಾಗಿರಿ ಅದನ್ನು ನೋಡ್ತಾ ಇದ್ರೆ ಒಂದು ಸಣ್ಣ ಘಟನೆಗೆ ಮನ ಬಂದಂಗೆ ಥಳಿಸ್ತಾನೆ, ಆ Vikas ಮೇಲೆ ದಾದಾಗಿರಿ ಮಾಡ್ತಾನೆ ಅಂದರೆ ಅವನು ಎಲ್ಲಿ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಇದ್ದಾನೆ ಅನ್ನೋದು ಸಾಮಾನ್ಯ ಜ್ಞಾನ ಆದರೂ ಅವನಿಗಿರಬೇಕಾಯಿತು. ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ಇಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ, ಅದು ಯಾವುದೇ ಇಲಾಖೆ ಇರಲಿ, ಯಾವುದೇ ಇಲಾಖೆಯಲ್ಲಿ ಇದ್ದ ತಕ್ಷಣ ಅವನಿಗೇನು ಈ ದೇಶದ ಕಾನೂನು ಅನ್ವಯಿಸುವುದಿಲ್ಲ ಅನ್ನೋದೇನಿಲ್ಲ. ಹಾಗಾಗಿ ಅವನ್ನ ಮಾಡಿರೋ ವಿಡಿಯೋ ನೋಡಿದಾಗ, ಸಾರ್ವಜನಿಕರು ಮಾಡಿರೋ ವಿಡಿಯೋ ನೋಡಿದಾಗ ಅವನು ಯಾವ ರೀತಿಯಲ್ಲಿ ವರ್ತಿಸ್ತಾನೆ ಅಂದರೆ, ಯಾವುದೋ ಒಂದು ಸಿನಿಮಾದಲ್ಲಿ ಯಾರೋ ಒಬ್ಬ ಗೂಂಡಗಳು ಹೇಗೆ ಹಲ್ಲೆ ಮಾಡ್ತಾರೆ ಹಾಗೆ ಮಾಡ್ತಾ ಇದ್ದಾನೆ. ಅದನ್ನು ಪೊಲೀಸ್ನವರು ತಕ್ಷಣ ಅವನಿಗೆ ಎಲ್ಲೇ ಇರಲಿ ಅವನು ತಗೊಂಬಂದು ಅವನ ಮೇಲೆ ಕ್ರಮ ಮಾಡಿ ಅವನು ಜೈಲಿಗೆ ಕಳಿಸುವಂಥ ಕೆಲಸ ಮಾಡಬೇಕು. ಹೀಗೆ ಹಿಂದಿ ರಾಜ್ಯಗಳಿಂದ ಬಂದವರು ಬೆಂಗಳೂರಿನಲ್ಲಿ ಇಂಥ ಪುಂಡಾಟಿಕೆ ಗುಂಡಾಗಿರಿ ಮಾಡಿದ್ರೆ ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಗಮನಿಸ್ತಾ ಇದ್ದೀವಿ. ಹಿಂದೆ 91ರಲ್ಲಿ ಹಾಗೆ ತಮಿಳರ ವಿರುದ್ಧ ಒಂದು ದೊಡ್ಡ ಬೆಂಗಳೂರಿನಲ್ಲಿ ಘಟನೆ ನಡೀತು. ಹಾಗೆ ಹಿಂದಿ ರಾಜ್ಯಗಳಿಂದ ಬಂದಂಥ ಹಿಂದಿ ಭಾಷಿಕರ ಮೇಲೆ ಯಾವ ಮುಂಬೈಯಲ್ಲಿ ನಡೀತಲ್ಲ ಶಿವಸೇನೆ, ಹಾಗೆ ಕರ್ನಾಟಕ ಬೆಂಗಳೂರಿನಲ್ಲಿ ಹಿಂದಿ ಭಾಷಿಕರ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ರೀತಿ ಬೇಕಾದರೂ ಕ್ರಮಕ್ಕೆ ಮುಂದೆ ಆಗ್ಬೋದು. ಹಾಗಾಗಿ ಹೇಳ್ತಾ ಇದ್ದೀವಿ, ನಮ್ಮ ರಾಜ್ಯಕ್ಕೆ ಬಂದಂಥ ನೀವುಗಳು ಇಲ್ಲಿ ಭಾಷೆ ಸಂಸ್ಕೃತಿಯನ್ನು ಕಲಿತು ಕನ್ನಡಿಗರ ಜೊತೆಯಲ್ಲಿ ಬೆರೆತು ಬದುಕಬೇಕು ಹೊರತು ಇಂಥ ಗುಂಡಾಗಿರಿಯನ್ನು ಮಾಡಕ್ಕೆ ನಿಂತರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಿಮ್ಮನ್ನು ಬೀದಿ ಬೀದಿಯಲ್ಲಿ ವಿಚಾರಿಸ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ಆಮೇಲೆ ನೀವೆಲ್ಲ ಬೆಂಗಳೂರು ಖಾಲಿ ಮಾಡಬೇಕಾಗತ್ತೆ, ಕರ್ನಾಟಕ ಖಾಲಿ ಮಾಡಬೇಕಾಗುತ್ತೆ. ನಿಮ್ಮ ರಾಜ್ಯಗಳಲ್ಲಿ ನಿಮಗೆ ಬದುಕೋಕ್ಕೆ ಯೋಗ್ಯತೆ ಇಲ್ದಲೇ ಇಲ್ಲಿ ಬಂದು ಬದುಕ್ತಾ ಇದ್ದೀರಿ. ನಿಮ್ಮಿಂದ ಬೆಂಗಳೂರಲ್ಲ, ನಿಮ್ಮಿಂದ ಕರ್ನಾಟಕ ಅಲ್ಲ, ಕರ್ನಾಟಕಕ್ಕೆ ಬದುಕು ನೋಡ್ಕೊಂಬಂದವರು ಇಂಥ ಗುಂಡಾಗಿರಿ ಪುಂಡಾಟಿಕೆಯನ್ನೆಲ್ಲ ಬಿಟ್ಟು ನ್ಯಾಯವಾಗಿ ಬದುಕೋದಾದ್ರೆ ನಿಮಗೆ ಇಲ್ಲಿ ಬದುಕುವ ಹಕ್ಕು. ಇಲ್ಲದೆ ಹೋದರೆ ನಿಮ್ಮನ್ನೆಲ್ಲ ಗಂಟು ಮೂಟೆ, ಬಾಂಬೆಯಿಂದ ಹ್ಯಾಗೆ ಗಂಟು ಮೂಟೆ ಕಟ್ಸಿರಲ್ಲ ಹಂಗೆ ಕರ್ನಾಟಕದಿಂದ ಗಂಟು ಮೂಟೆ ಕಟ್ಟಿಸುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಅನ್ನುವ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಹಾಗೆ ಪೊಲೀಸ್ ಇಲಾಖೆ ಅವನು ಎಂಥ ಅಧಿಕಾರದಲ್ಲಿದ್ದರೂ ಸರಿ ಮುಲಾಜು ನೋಡ್ದಲೇ ನಮ್ಮ ಪೊಲೀಸ್ನವರು ಅವನ ಮೇಲೆ ಕ್ರಮ ತಗೋಬೇಕು.
ಸರಿ.